ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳಷ್ಟು ಹಗರಣಗಳು ಪತ್ತೆ ಆಗ್ತಾ ಇದೆ. ವಾಲ್ಮೀಕಿ ನಿಗಮದ ಕೋಟಿ ಕೋಟಿ ಹಣದ್ದು ಬಂತು, ಮೂಡ ಹಗರಣ ಬಂತು, ಈಗ ಪ್ರವಾಸೋದ್ಯಮದ ಹಗರಣ ಬಯಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆಯ ಹಣ ದುರುಪಯೋಗ ಆಗಿದೆ, ಅಂದ್ರೆ ಬೇನಾಮಿ ಖಾಸಗಿಗೆ ವರ್ಗಾವಣೆ ಆಗಿದೆ ಅಂತ 2,47,73,999 ರೂಪಾಯಿ ಮೂರು ಹಂತದಲ್ಲಿ ಖಾಸಗಿಗೆ ವರ್ಗಾವಣೆ ಆಗಿದೆ ಅಂತ ಇದನ್ನ FIR ಆಗಿದೆ. ಯಾವಾಗ ಗೊತ್ತಾ FIR ಆಗಿದ್ದು? 11/7/2024 FIR ಆಗಿದೆ. 11/7/2024 ಬಾಗಲಕೋಟೆಯಲ್ಲಿ. ಅದನ್ನ ಯಾರು ಮಾಡಿದ್ದಾರೆ ಅಂದ್ರೆ ಪ್ರವಾಸೋದ್ಯಮ ಇಲಾಖೆ ಗೆಜೆಟೆಡ್ ಆಫೀಸರ್ ಗೋಪಾಲ್ ಎಸ್ ಹಿತ್ತಲಮನಿ ಅನ್ನೋರು ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಹೌದು ಅಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ FIR ನನ್ನ ಕೈಗೆ ಸಿಕ್ಕಿದೆ, ಗೊತ್ತಾಗ್ತಾ ಇದೆ. ಬಹುತೇಕ ಇದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 173 BNSS ಕೆಳಗಡೆ ಈ ಅಡಿಯಲ್ಲಿ ದಾಖಲಾಗಿದೆ. ಹಳೇ ಸೆಕ್ಷನ್ ಪ್ರಕಾರ, IPC ಹಳೇದಿದು ಸೆಕ್ಷನ್ ಪ್ರಕಾರ 403, 406, 409, 420 ಈ ನಾಲ್ಕು ಕಲಂಗಳಲ್ಲಿ FIR ದಾಖಲು ಮಾಡಿದ್ದಾರೆ ಹಳೇ IPC section ಪ್ರಕಾರ. ಹೊಸದಾಗಿ ಅಂದ್ರೆ ಇದು ಈಗ ಏನು ಕೇಂದ್ರ ಸರ್ಕಾರ ಹೊಸದಾಗಿ ಕಾನೂನು ಮಾಡಿದೆಲ್ಲ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 173 BNSS ಅಡಿಯಲ್ಲಿ ಈಗ ದಾಖಲಾಗಿದೆ. 2,47,73,999 ರೂಪಾಯಿಗಳ ಹಗರಣ ಇದು. ಈ ಬಗ್ಗೆ HK ಪಾಟೀಲ್ರು ಗದಗದಲ್ಲಿ ಶನಿವಾರ ಮಾತಾಡಿದ್ದಾರೆ ಮಾಧ್ಯಮದವರ ಜೊತೆಗೆ. ಏನ್ ಮಾತಾಡಿದ್ದಾರೆ ನೀವೀಗ ಕೇಳಿ. ಅವ್ರು ಹೇಳಿದ್ದಾರೆ, ಯಾರು ಈ ದುಡ್ಡನ್ನ ಲಪಟಾಯಿಸಕ್ಕೆ ಪ್ರಯತ್ನ ಪಟ್ಟಿದಾರೋ ಅವರನ್ನ ಬಿಡಲ್ಲ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಎಲ್ಲ ಅಕೌಂಟ್ಗಳ ಬಗ್ಗೆ ತನಿಖೆ ಮಾಡ್ತೇವೆ, ಇದು ಸರ್ಕಾರ ದುಡ್ಡು, ಸರ್ಕಾರಕ್ಕೆ ಹೋಗ್ಬೇಕು, ಯಾರೇ ಈ ಈ ಹಗರಣದಲ್ಲಿ ಸಿಕ್ಕಾಕೊಂಡಿದ್ರು ಕೂಡ, ಈ ಹಗರಣವನ್ನು ಮಾಡಿದ್ರು ಕೂಡ, ಅವರು ಎಂಥವರೇ ಇರಲಿ, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೇವೆ. ಅದ್ರ ಜೊತೆಗೆ ಏನು ಖಾಸಗಿ ಅಕೌಂಟಿಗೆ ಜಮಾ ಮಾಡಿದ್ರೆ, ಏನು ನಮ್ಮ ಪ್ರವಾಸೋದ್ಯಮ ಇಲಾಖೆ ಒಳಗೆ ಅಕೌಂಟ್ ಇದ್ದಾರೆ, ಆ ಹಣ ಏನಾದ್ರು ಅಲ್ಲಿದ್ರೆ ಟ್ರೆಜರಿಗೆ ಟ್ರಾನ್ಸ್ಫರ್ ಮಾಡ್ರಿ ಅಂತ ಹೇಳಿ ಈಗಾಗಲೇ ಅವರು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವರು ಪತ್ರ ಬರೆದಿದ್ದಾರೆ. ಅವ್ರು ಯಾವಾಗ ಅಂತ ಕೇಳಿದ್ರೆ ಜೂನ್ 12, 2024ರಂದು ಪತ್ರ ಬರೆದಿದ್ದಾರೆ. ಇದ್ರ ಬಗ್ಗೆ ತನಿಖೆ ಮಾಡಿ, ಅಕೌಂಟ್ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಆಮೇಲೆ ಎಲ್ಲೆಲ್ಲಿ ಅಕೌಂಟ್ ದುಡ್ಡಿದೆ ಅದನ್ನ ಟ್ರೆಜರಿಗೆ ಟ್ರಾನ್ಸ್ಫರ್ ಮಾಡಿ ಅಂತೇಳಿ ಪತ್ರ ಬರೆದಿದ್ದೇನೆ ಅಂತ ಹೇಳಿದರೆ, ಅವ್ರು ಏನು ಹೇಳಿದ್ದಾರೆ ಕಾನೂನು ಸಚಿವರು ಮತ್ತೆ ಪ್ರವಾಸೋದ್ಯಮ ಇಲಾಖೆಯ ಸಚಿವರು ಮೊನ್ನೆ ಎಚ್ ಕೆ ಪಾಟೀಲ್ರು ಮಾತಾಡಿದ್ದಾರೆ, ಅದನ್ನ ನಿಮಗೆ ಕಾಣಿಸ್ತೀನಿ ನೋಡಿ.
ಬಾಗಲಕೋಟೆ ಜಿಲ್ಲೆಯೊಳಗೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಬ್ಯಾಂಕಿನೊಳಗೆ ನಮ್ಮ ಇಲಾಖೆಯ ಒಂದು ಅಕೌಂಟ್ ಇಟ್ಟಿದ್ದರಲ್ಲಿ ಅದರ ಬಹಳ ದೊಡ್ಡ ಮೊತ್ತವನ್ನು ಬ್ಯಾಂಕಿನವರೇ ತೆಗೆದುಕೊಂಡಿದ್ದಾರೆ, ಅವರು ಬೇರೆಯವರಿಗೆ ವರ್ಗಾಯಿಸಿದ್ದಾರೆ ಹಾಗೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ದೂರನ್ನು ದಾಖಲೆ ಮಾಡಿದ್ದಾರೆ. ಜೂನ್ 12ನೇ ತಾರೀಕಿಗೆ, 2024 ಜೂನ್ 12ನೇ ತಾರೀಕಿಗೆ ನಮ್ಮ ಕಾರ್ಯದರ್ಶಿಯವರಿಗೆ ಹಾಗೂ ನಮ್ಮ ಇಲಾಖೆಯ ಮುಖ್ಯ ವ್ಯಕ್ತಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ ಪತ್ರ ಬರೆದು, ನಾನು ಈ ರೀತಿ ಎಲ್ಲೆಲ್ಲಿ ಅಕೌಂಟ್ ಅದಾವು ಅವನ್ನ ವೆರಿಫೈ ಮಾಡಿರಿ, ಅವುಗಳನ್ನು ಮೇನ್ ಟ್ರೆಜರಿಗೆ ವರ್ಗಾಯಿಸಿ, ಯಾವುದು ಆರ್ಥಿಕ ಇಲಾಖೆಯವರ ನಿರ್ದೇಶನ ಗೈಡ್ಲೈನ್ ಹಿನ್ನೆಲೆಯೊಳಗೆ ಯಾವ ಅಕೌಂಟ್ಗಳನ್ನು ತೆಗೆದಿರಬಾರ್ದು, ತೆಗೆದಿರುವಂಥದ್ದೇನಾದರೂ ಕಂಡು ಬಂದಲ್ಲಿ ಅವುಗಳನ್ನು ಟ್ರೆಜರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇಲಾಖೆಗೆ ಸೂಚನೆ ಕೊಟ್ಟಿದ್ದೆ. ಆ ಹಿನ್ನೆಲೆಯೊಳಗೆ ಎಲ್ಲ ಕಡೆ ನಮ್ಮ ಇಲಾಖೆಯ ಅಧಿಕಾರಿಗಳು ತೀವ್ರವಾಗಿ ಗಮನಿಸ್ತಾ ಇದ್ದಾರೆ. ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರಬೇಕು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಈಗಾಗಲೇ 2 ಕೋಟಿ ಚಿಲ್ಲರೆ ಏನು ಹಣ ಅಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿತ್ತು, ಅದು ಬೇರೆ ಬೇರೆ ಖಾಸಗಿ ಅಕೌಂಟಿಗೆ ಹೋಗಿದೆ ಹಾಗೆ ಅಂಥೇಳಿ ಈಗಾಗಲೇ ನನಗೆ ದೊರೆತಿರ್ತಕ್ಕಂಥ ಪ್ರಾಥಮಿಕ ವರದಿ. ಈ ಅವ್ಯವಹಾರಕ್ಕೆ ಯಾರ್ಯಾರ ಕಾರಣ, ಅದು ಬ್ಯಾಂಕ್ನವರು ಕಾರಣ ಎಷ್ಟು, ಆ ಅಕೌಂಟು ಜೆನ್ವಿನ್ ಆಗಿತ್ತಾ, ಕಾನೂನು ರೀತಿಯಾಗಿತ್ತಾ, ಅಥವಾ ನಮ್ಮ ಇಲಾಖೆಯವರು ಯಾರಾದರೂ ಅದರಲ್ಲಿ ಮಿಲಾಪಿ ಆಗಿದ್ದಾರಾ, ಇದ್ರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಪೊಲೀಸ್ ಇಲಾಖೆಗೆ ಈಗಾಗಲೇ ತಿಳಿಸಲಾಗಿದೆ. ಬೇಗ ಯಾರು ತಪ್ಪಿತಸ್ಥರಿದಾರ ಆ ತಪ್ಪಿತಸ್ಥರನ್ನು ಹುಡುಕ್ತಕ್ಕಂಥ ಹಾಗೂ ಅವ್ರನ್ನ ಕಾನೂನು ರೀತಿ ಕಠಿಣ ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ನಮ್ಮ ಕಾಲದಲ್ಲಿ ಆಗಿರಲಿಕ್ಕಿಲ್ಲ, ಆಗಿರಲೂಬಹುದು.
ಆದರೆ ನಮಗೀಗ ಸಿಕ್ಕಿರ್ತಕ್ಕಂಥ ಪ್ರಾಥಮಿಕ ವರದಿಯಲ್ಲಿ 2020-21ರಲ್ಲಿ ಆಗಿದೆ ಅಂಥೇಳಿ ನಮಗೀಗ ಸಿಕ್ಕಿರ್ತಕ್ಕಂಥ ವರದಿ, ತನಿಖೆ ನಡೆದಿದೆ. ಅದು ಯಾವುದೇ ಕಾಲದಲ್ಲಿ ಆಗಿರಲಿ, ಸರ್ಕಾರದ ಹಣ ಸರ್ಕಾರದ ಹಣ. ಆ ಸರ್ಕಾರದ ಹಣವನ್ನು ಯಾರು ಲಪಟಾಯಿಸಿದ್ದಾರೆ ಅವ್ರ ಮೇಲೆ ಉಗ್ರ ಶಿಕ್ಷೆ ಮಾಡೋದಕ್ಕೆ ಏನು ಮಾಡಬೇಕು, ಆ ಕ್ರಮ, ಕಾನೂನಿನ ಕ್ರಮ ನಾವು ತೆಗೆದುಕೊಳ್ತೀವಿ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಎಂಥ ಹಗರಣ ಇದು. ಹೆಚ್ಚು ಕಡಿಮೆ 2.5 ಕೋಟಿ ರೂಪಾಯಿ. ರಾಜ್ಯದಲ್ಲಿ ಪ್ರವಾಸೋದ್ಯಮ ಇಲಾಖೆಯನ್ನ ಪ್ರಬುದ್ಧವಾಗಿ ಮಾಡಬೇಕು, ಜನರನ್ನ ಆಕರ್ಷಣೆ ಮಾಡಬೇಕು, ಅನೇಕ ಯೋಜನೆಗಳನ್ನ ಜಾರಿಗೆ ತರಬೇಕು. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ ಏನೇನು ಪ್ಲಾನ್ ಮಾಡ್ಬೇಕು ಅದನ್ನೆಲ್ಲ ಈ ಕಡೆ ಸಚಿವರು, ಪ್ರವಾಸೋದ್ಯಮ ಇಲಾಖೆಯ ಸಚಿವರು ಎಚ್ ಕೆ ಪಾಟೀಲ್ ಮಾಡ್ತಾ ಇದ್ರೆ, ಆ ಕಡೆ ಏನಾಗ್ತಾ ಇದೆ? ಹಗರಣ ನಡೀತಾ ಇದೆ. 3 ಹಂತದಲ್ಲಿ ಹಣ ಬೇರೆ ಖಾಸಗಿ ವ್ಯವಸ್ಥೆ ಆಗಿದೆ, ವಂಚನೆ ಮಾಡಿದ್ದಾರೆ. 1,35,96,000 ಒಂದು ಹಂತದಲ್ಲಿ, 1 ಕೋಟಿ 1 ಲಕ್ಷ ಎರಡನೇ ಹಂತದಲ್ಲಿ, 10,43,000 ಮೂರನೇ ಹಂತದಲ್ಲಿ. ಅಂದ್ರೆ ಒಟ್ಟು ಹಗರಣ ಆಗಿದ್ದು 2,47,73,999. ಇದು ಯಾವಾಗ, ಯಾವ ಅವಧಿಯಿಂದ ಯಾವ ಅವಧಿಯವರೆಗೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ FIR ದಲ್ಲಿ. ನಿಮಗೆ ತೋರಿಸ್ತೀನಿ, FIR ಇಲ್ಲಿದೆ, ಇಲ್ಲಿದೆ ನೋಡಿ. FIR ದಲ್ಲಿ ಇದು ಪ್ರಿಂಟೆಡ್ ಇಲ್ಲ, ಬಂತು ನನಗೆ ಎಲ್ಲೋ ಮೂಲಗಳಿಂದ, ಅದನ್ನು ತೋರಿಸ್ತಾ ಇದ್ದೀನಿ. ಈ ಹಗರಣ ಆಗಿದ್ದು ಅವಧಿ 28/10/2021ರಿಂದ 22/2/2024ರವರೆಗೆ ಇಷ್ಟು ಹಗರಣ ಆಗಿದೆ ಈ ಅವಧಿ ಒಳಗಡೆ. ಈ ಅವಧಿಯನ್ನ ನಾವು ಪರಿಗಣಿಸಿದರೆ ಅವಾಗ ಕಾಂಗ್ರೆಸ್ ಸರ್ಕಾರ ಈಗೇನಿತ್ತಲ್ಲ ಇರಲಿಲ್ಲ. ಯಾಕಂದ್ರೆ ಮೇ 20ಕ್ಕೆ ಸರ್ಕಾರ ಬಂತು 2024. ಕಾನೂನು ಸಚಿವರು, ನಮ್ಮ ಪ್ರವಾಸೋದ್ಯಮ ಇಲಾಖೆ ಸಚಿವರು 2024 ಮೇ 28ಕ್ಕೆ ಏನೋ ಪ್ರಮಾಣ ವಚನ ತಗೊಂಡ್ರು, 27, 28. ಅಂದ್ರೆ ಇದು ಅವಧಿಯಿಂದ ನಾವು ಪರಿಗಣಿಸಿದ್ರೆ ಈಗಿನ ಸರ್ಕಾರಕ್ಕೆ ಸಂಬಂಧಪಡಂಗಿಲ್ಲ. ಆದರೂ ಕೂಡ ಪ್ರವಾಸೋದ್ಯಮ ಇಲಾಖೆಯ ಸಚಿವರು ಎಚ್ ಕೆ ಪಾಟೀಲ್ ಹೇಳಿದ್ದಾರೆ, ಅದು ಯಾವ ಅವಧಿಯೊಳಗೂ ಆಗಿರಬಹುದು, ನಮ್ಮ ಅವಧಿಯೊಳಗೆ ಆಗಿರ್ಲಿಕ್ಕಿಲ್ಲ, ಆಗಿರಬಹುದು, ಆದ್ರೆ ತನಿಖೆ ಮಾಡ್ತೇವೆ. ಇದು ಸರ್ಕಾರದ ಹಣ, ಸರ್ಕಾರಕ್ಕೆ ಉಳಿಬೇಕು. ಯಾರು ಈ ಹಣವನ್ನು ಲಪಟಾಯಿಸಕ್ಕೆ ಪ್ರಯತ್ನ ಮಾಡಿದ್ದಾರೆ ಅವರನ್ನು ಬಿಡಲ್ಲ, ಅವರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಎಲ್ಲ ವ್ಯವಸ್ಥೆಯನ್ನು ನೋಡಿದರೆ ಸರ್ಕಾರದ ವ್ಯವಸ್ಥೆ ಒಳಗೆ ಏನ್ ನಡೀತಾ ಇದೆ ಅಂತ. 1,187 ಕೋಟಿ ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ, ಅದ್ ಏನು ನಿವೇಶನದ್ದು, ಅದು ಮುಖ್ಯಮಂತ್ರಿಗಳ ಧರ್ಮಪತ್ನಿ ಹೆಸರಿಗೆ ಹಿಂಗಾಗೈತಿ ಅಂತ ಆರೋಪ. ಇಲ್ಲಿ ಇದು ಈಗ ಬೆಳಕಿಗೆ ಬಂದಿದ್ದನ್ನು ನೋಡಿದ್ರೆ ಪ್ರವಾಸೋದ್ಯಮ ಇಲಾಖೆಯಿಂದ 2.5 ಕೋಟಿ ಹೆಚ್ಚು ಕಡಿಮೆ ಹಗರಣ ಆಗ್ತಾ ಇದೆ. ಬೇನಾಮಿ ಅಕೌಂಟಿಗೆ ವರ್ಗಾವಣೆ ಆಗತ್ತೆ, ಖಾಸಗಿ ಅಕೌಂಟಿಗೆ ಹೋಗುತ್ತೆ. ಇದರ ಬಗ್ಗೆ ಒಬ್ಬ ಪ್ರವಾಸೋದ್ಯಮ ಇಲಾಖೆ ಸಂಬಂಧಪಟ್ಟಂತ ಒಬ್ಬ ಗೆಜೆಟೆಡ್ ಆಫೀಸರ್ FIR ಮಾಡ್ತಾರೆ, ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಏನ್ ಅರ್ಥ? ಎಲ್ಲಿದೆ ಆಡಳಿತ? ಎತ್ತ ಸಾಗಿದೆ ಸರ್ಕಾರ? ಅಂದ್ರೆ ಯಾರು ಹೇಳೋರಿಲ್ವಾ ಅಂತ, ಯಾರು ಕೇಳೋರಿಲ್ಲಲ್ಲ ಅಂತ. ಇನ್ನು ಪ್ರವಾಸೋದ್ಯಮ ಇಲಾಖೆ ಗದಗ ಜಿಲ್ಲೆ ಸೇರಿ, ಗದಗ ಜಿಲ್ಲೆಯಲ್ಲಿ ಬಹಳಷ್ಟು ಇದಿದೆ. ಇನ್ನೊಂದೇನ್ ಮಾಡ್ತಾರೆ ಗೊತ್ತಾ? ಜಿಲ್ಲಾ ಪ್ರವಾಸದ ಏನು ಅಧಿಕಾರಿ ನೇಮಕ ಮಾಡ್ತಾರಲ್ಲ, ಅವರೆಲ್ಲ ಪ್ರಭಾರಿ ಅದಾರೆ. ಇಲ್ಲಿ ಗದಗ್ನೇ ನೋಡ್ರಿ, ಪ್ರಭಾರಿ ಆ ಮನುಷ್ಯಗ ಅದು ಪ್ರವಾಸೋದ್ಯಮ ಇಲಾಖೆದ ನಾಲೆಜ್ ಐತೋ ಇಲ್ಲೋ, ಆ ಮನುಷ್ಯ ಹೆಂಗಿದಾನೋ ಗೊತ್ತಿಲ್ಲ. ಒಟ್ಟು ಒಟ್ಟು ಅವ್ರಿಗೆ ಬೇಕಾದವ್ರು ನೇಮಿಸ್ಬಿಡೋದು. ಅದರಿಂದ ಏನಾಗತ್ತೆ? ಪ್ರವಾಸೋದ್ಯಮ ಬೆಳೆಯಕ್ಕಾಗತ್ತ? ಸ್ವಲ್ಪ ನಾಲೆಜ್ ಬೇಕು, ಪ್ರಾಮಾಣಿಕ ವ್ಯಕ್ತಿ ಬೇಕು, ನಿಷ್ಠೆಯಿಂದ ಇರಬೇಕು, ಅಂಥವ್ರನ್ನ ನೇಮಕ ಮಾಡಬೇಕು. ಇನ್ಚಾರ್ಜ್ ಇಲ್ಲಿ ನಮ್ಮ ಗದಗ ಜಿಲ್ಲೆದ್ದೇ ನಾನು ಹೇಳೋದಾದ್ರೆ, ಆ ಮನುಷ್ಯ ಬಿಸಿ ಊಟಕ್ಕೆ ಪ್ರಭಾರಿ ಇದ್ದಾರೆ. ಆಮೇಲೆ ಡೈಟ್ದೊಳಗೆ ಅವರು ಲೆಕ್ಚರರ್, ಶಿಕ್ಷಣ ಇಲಾಖೆ, ಅವ್ರನ್ನ ತಗೊಳಕ್ ಬರೋದಿಲ್ಲ, ಅವ್ರನ್ನ ತಗೊಂಡ್ ಕೂತ್ಕೊಂಡಾರೆ. ಪ್ರವಾಸೋದ್ಯಮ ಇಲಾಖೆ ಕಾರ್ ಐತಿ, ತಿರ್ಗಾಡೋದು. ಇಲ್ಲಿ ನಮ್ಮ ಭೀಷ್ಮಕೆರೆ ನೋಡ್ರಿ, ಹಗರಣ ತೆಗೆದು ಬೇಕಾದಷ್ಟು ಐತೆ. ಅದು ಬೋಟ್ ಎಲ್ಲಿ ಹೋದು, ಏನಾತು, ಅಲ್ಲಿ ಅಕೌಂಟ್ ಏನಾತು ಅಂದ್ರೆ ಹಿಂಗೆ ಇದು ಅನುಮಾನ ಬರುತ್ತೆ. ಇದು ಆಗೈತಿ ಅಂತ ಹೇಳುದಿಲ್ಲ. ಎಲ್ಲಗಳನ್ನ ನಾವು ತನಿಖೆ ಮಾಡಿದ್ರಾಗ, ಎಲ್ಲ ಜಿಲ್ಲೆ, ಗದಗ ಸೇರಿ ಎಲ್ಲ ಜಿಲ್ಲೆಗಳನ್ನ ನಾವು ತನಿಖೆ ನಡೆಸಿದ್ರೆ ಇಂಥ ಎಷ್ಟು ಹಗರಣಗಳು ಬಯಲಿಗೆ ಬರಬಹುದು, ಯಾವ್ಯಾವ ಇಲಾಖೆ ಒಳಗೆ ಏನೇನು ಹಗರಣ ನಡೆದಿರ್ಬೋದು, ಜನರ ದುಡ್ಡು ಏನಾಗ್ತಾ ಇದೆ, ಸರ್ಕಾರ ದುಡ್ಡು ಏನಾಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಅಭಿವೃದ್ಧಿ ಆಗಂದ್ರೆ ಏನಾಗತ್ತೆ? ಇದ್ರಾಗ ಈಗ ನೋಡಿ, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಅವ್ರನ್ನ ಇಡಿ ಅವರು ಬಂಧನ ಮಾಡಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಶಾಸಕರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳು ಉರುಳು ಹಾಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಏನಿದ್ರ ಅರ್ಥ? ಯಾಕೆ ಹಿಂಗಾಗತ್ತೆ? ಯಾರು ಜವಾಬ್ದಾರಿ? ಯಾರು ಇದಕ್ಕೆ ಹೊಣೆಗಾರ? ಯಾರು? ಈ ರೀತಿ ಬೇನಾಮಿ 2.5 ಕೋಟಿ ದುಡ್ಡು ಬೇನಾಮಿಯಾಗಿ ಹೋಗುತ್ತೆ. ಆ ಪ್ರವಾಸೋದ್ಯಮ ಇಲಾಖೆ ಇರುವಂತ ಅಕೌಂಟ್ನಿಂದ ಬೇನಾಮಿ ಹೆಂಗ್ ಹೋಗುತ್ತಿದು? ಎಷ್ಟು ಇದಕ್ಕೆ ಭಯ ಇಲ್ಲ, ಸರ್ಕಾರದ ಬಗ್ಗೆ ಭಯ ಇಲ್ಲ, ಕಾನೂನು ಬಗ್ಗೆ ಭಯ ಇಲ್ಲ. ಇವತ್ತಾಗ್ತಕ್ಕಂಥ ಚರ್ಚೆ. ಸೊ ಸಚಿವರು ಹೇಳಿದ್ದಾರೆ, ಯಾರನ್ನು ಬಿಡಲ್ಲ, ಯಾರು ಸರ್ಕಾರ ದುಡ್ಡು ಲಪಟಾಯಿಸಕ್ಕೆ ಪ್ರಯತ್ನ ಮಾಡಿದ ಅವ್ರನ್ನ ಬಿಡಲ್ಲ ಅಂತ ಹೇಳಿದ್ದಾರೆ. ಆಗ್ಬೇಕಿದು, ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಅವರು ಅಷ್ಟಿಷ್ಟು ಶಿಕ್ಷೆ ಕೊಡಬಾರ್ದು, ಇನ್ನೊಬ್ರು ಮಾಡಬಾರ್ದು ಆ ರೀತಿ. ಬರೀ ಸಸ್ಪೆಂಡ್ ಮಾಡಿದೆ ಅವ್ರು ತನಿಖೆ ಅದಾಗಬಾರ್ದು.
ಭಯ ಹುಟ್ಟಬೇಕು, ಕಾನೂನು ಬಗ್ಗೆ ಭಯ ಹುಟ್ಟಬೇಕು. ಭ್ರಷ್ಟತೆ ನಡೆಸಬಾರ್ದವರು, ಹೆದರಿಕೆ ಹುಟ್ಟಬೇಕು. ಸರ್ಕಾರ ಅಂದ್ರೆ ನಡಗಬೇಕು. ಏನಿಲ್ಲ ಈಗ ಸರ್ಕಾರ ನಡುಗುವಂತ ಪರಿಸ್ಥಿತಿ. ಸೊ ಇದು ಆಗ್ಬಾರ್ದು. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆಗಿದೆ, ಅದು ಉತ್ತರ ಕರ್ನಾಟಕ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಹೆಂಗ್ ಬೆಳಿಬೇಕು ಪ್ರವಾಸೋದ್ಯಮ? ನುಂಗಿ ಬಿಡೋದು, ಲಪಟಾಯಿಸ್ಬಿಡೋದು. ಯಾರು ಜವಾಬ್ದಾರರು ಇದಕ್ಕೆ? ಹೊಣೆಗಾರರು ಯಾರು? ಸೊ ಅದಕ್ಕೆ ಈಗಾಗಲೇ ಸಚಿವರು ಹೇಳಿದ್ದಾರೆ. ಆದರೂ ಸಹ ಈ ಬಗ್ಗೆ ಇನ್ನಷ್ಟು ಎಚ್ಚೆತ್ತುಕೊಂಡು ಅತ್ಯಂತ ಚುರುಕುತನದಿಂದ, ನಿಷ್ಪಕ್ಷಪಾತವಾಗಿ, ಯಾರ ಬಿಡೆ ಇಲ್ಲದೆ ಈ ಬಗ್ಗೆ ತನಿಖೆ ನಡೆಸಿ, ಯಾರು ಈ ಭ್ರಷ್ಟತೆಗೆ, ಹಗರಣಕ್ಕೆ ಕಾರಣ ಆಗಿದ್ದಾರೆ ಅವರು ಬಹಿರಂಗ ಅವ್ರನ್ನ ನಿಲ್ಲಿಸಬೇಕು. ಅವ್ರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಬೇಕು. ಬರೀ ಸಸ್ಪೆಂಡ್ ಮಾಡಬಾರ್ದು, ಡಿಸ್ಮಿಸ್ ಮಾಡಬೇಕು. ಅವರು ಸರ್ವಿಸಿಂದ ಬಂದಂತೆಲ್ಲ ದುಡ್ಡು ಪಗಾರ ಕೊಟ್ರಲ್ಲ, ಅದ್ರ ವಾಪಸ್ ತಗೋಬೇಕು ಅವ್ರಿಗೆ. ಅಂದ್ರೆ ಈ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ, ಭಯ ಹುಟ್ಟತ್ತೆ. ಅಧಿಕಾರಿಗಳಿಗೆ ಕೇಳೋರಿಲ್ಲ, ಯಾರು ಕೇಳೋರಿಲ್ಲ. ಪಾಪ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಲೆ ಇಲ್ಲ. ಭ್ರಷ್ಟರಿಗೆ, ಸುಳ್ರಿಗೆ. ಈ ನಿಮ್ಮ ಮೀಟಿಂಗ್ ಮಾಡ್ತಿರಲ್ಲ, ಜಿಲ್ಲಾ ಮೀಟಿಂಗ್, KDP meeting, ಅದು ಇದೆಲ್ಲ ಏನಾಗತ್ತೆ ಗೊತ್ತಾ? ಅಲ್ಲಿ ಬರೇ ಸುಳ್ಳು ಹೇಳೋದು, ನಂಬುತ್ತಾರೆ. ಸೊ ಆದರೂ ಕೂಡ ಈಗ ಇದು ಬಯಲಿಗೆ ಬಂದಿದೆ. ಕೂಡಲೇ ಎಚ್ಚೆತ್ತುಕೊಂಡು ಈ ಬಗ್ಗೆ ತನಿಖೆ ಆಗಬೇಕು, ಇದರ ಸ್ಪಷ್ಟತೆ ಹೊರಗೆ ಬರಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.